ನಮಸ್ಕಾರ ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ cyber crime is ramping very much. Cyber crime, cyber ಕ್ರಿಮಿನಲ್ಗಳಲ್ಲಿ ನಮ್ಮ ಮೊಬೈಲ್ ನಂಬರ್ ಹೇಗೆ ಸಿಗುತ್ತೆ? ನೀವು ಯಾವುದೋ ರೀತಿಯಾಗಿರ್ತಕ್ಕಂಥ ಒಂದು ಬಟ್ಟೆ ಖರೀದಿ ಮಾಡಿರ್ತೀರಾ, ಮೆಡಿಸಿನ್ ಖರೀದಿ ಮಾಡಿರ್ತೀರಾ, ಯಾವುದೋ ಒಂದು ಕಡೆ ಟ್ರಾವೆಲ್ ಮಾಡಿರ್ತೀರಾ. ನೀವು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್, ಸೋಷಿಯಲ್ ಮೀಡಿಯಾಗಳನ್ನು ಓಪನ್ ಮಾಡಿದ ತಕ್ಷಣನೇ ನಿಮ್ಗೆ ಏನು ಕಾಣಿಸುತ್ತೆ ಅಂದರೆ ಅದೇ ನಿಮ್ಮ ಪ್ರಿಫರೆನ್ಸಸ್ ಬರುತ್ತೆ. ಹೇಗೆ ಸೋಷಿಯಲ್ ಮೀಡಿಯಾ ಗೊತ್ತಾಗ್ತಾ ಇದೆ ಅನ್ನೋದಕ್ಕೆ ಸಿಂಪಲ್ ಬೆಸ್ಟ್ ಫಸ್ಟ್ ಪ್ರಿಫರೆನ್ಸಸ್, ನೀವು ಗೂಗಲಲ್ಲಿ ಹೋದಾಗ ನಿಮ್ಮ ಸಫಾರಿ ಆಗಿರ್ಬೋದು, ನಿಮ್ಮ ಕ್ರೋಮ್ಗಳಲ್ಲಿ ಲಾಗಿನ್ ಆದಾಗ ನಿಮ್ಮ ಇಮೇಲ್ ID login ಆಗಿರುತ್ತೆ. ಇಮೇಲ್ ಐಡಿಲಿ ಲಾಗಿನ್ ಆಗಿದೆ ಅಂದ ತಕ್ಷಣ ನಿಮ್ಮ ಇಮೇಲ್ ID ಮುಖಾಂತರವಾಗಿ ನಿಮ್ಮ ಪರ್ಚೇಸಿಂಗ್ ಇಮೇಲ್ಸ್ ಬಂದಿರುತ್ತೆ. ಹಾಗೂ ನಿಮ್ಮ ಗೂಗಲ್ ಮುಖಾಂತರವಾಗಿ ಗೂಗಲ್ ಕಾಂಟ್ಯಾಕ್ಟ್ಸ್ ಕೂಡ ಸೇವ್ ಆಗಿರುತ್ತೆ. ಗೂಗಲ್ ಕಾಂಟ್ಯಾಕ್ಟಲ್ಲಿ ಸೇವ್ ಆಗಿರ್ತಕ್ಕಂಥ ನಿಮ್ಮ ಎಲ್ಲ ಮೊಬೈಲ್ನಲ್ಲಿ ಇರ್ತಕ್ಕಂಥ ಗೂಗಲ್ ಕಾಂಟ್ಯಾಕ್ಟ್ಗಳು ಕೂಡ ಸೈಬರ್ ಕ್ರಿಮಿನಲ್ ಇರುತ್ತೆ. ನೀವು ತೆಗೆದುಕೊಂಡಿರ್ತಕ್ಕಂಥ ಒಂದೊಂದು ಫೋಟೋಸ್ ಇರುತ್ತೆ, ನೀವು ಗೂಗಲ್ ಡ್ರೈವಲ್ಲಿ ಅಪ್ಲೋಡ್ ಮಾಡಿರ್ತಾರೆ. ಇದು ನಿಮ್ಮ ಖಾಸಗಿತನಕ್ಕೂ ಹಾಗೂ ನಿಮ್ಮ ಗೌರವಕ್ಕೂ ಕೂಡ ಧಕ್ಕೆ ಆಗಬಹುದು. ಹಾಗೂ ನೀವು ಮತ್ತೊಂದು ಮಗದೊಂದು ಸ್ಥಳಗಳಿಗೆ ವಿಸಿಟ್ ಮಾಡಿರ್ತೀರಾ, ಅದರಲ್ಲಿ ಗೂಗಲ್ ಮ್ಯಾಪ್ ಕೂಡ ಲಾಗಿನ್ ಆಗಿರುತ್ತೆ. ಸೊ ಗೂಗಲ್ ಮ್ಯಾಪ್ನ ಮುಖಾಂತರ ನೀವು ಎಲ್ಲಿ ಪ್ರಯಾಣ ಮಾಡ್ತಿದ್ದೀರಾ ಅನ್ನೋದು ಕೂಡ ಸಿಗುತ್ತೆ. ನೀವು ಪರ್ಚೇಸ್ ಮಾಡಿದಾಗ ನಿಮ್ಮ ಫೋನ್ ಪೇ, ಗೂಗಲ್ ಪೇ, ಪೇಟಿಎಂಗಳಲ್ಲೂ ಕೂಡ ನಿಮ್ಮ ಇಮೇಲ್ ID login ಆಗಿರುತ್ತದೆ. ಸೊ ಅದರ ಮುಖಾಂತರವಾಗಿ ನಿಮಗೆ ಅವರಿಗೆ ಸೈಬರ್ ಕ್ರಿಮಿನಲ್ಗಳಿಗೆ ನೀವು ಯಾವ ರೀತಿಯಾಗಿರ್ತಕ್ಕಂಥ ವಸ್ತುಗಳನ್ನು ಖರೀದಿ ಮಾಡುತ್ತಿದ್ದೀರಾ ಅನ್ನೋದು ಕೂಡ ಗೊತ್ತಾಗುತ್ತೆ. ಅದರಿಂದ ಮಾನ್ಯ ಸ್ನೇಹಿತರಲ್ಲಿ ನಾನು ತಮ್ಮ ಎಲ್ಲ ಸ್ನೇಹಿತ ವರ್ಗದಲ್ಲಿ ಹೇಳೋದಂದ್ರೆ ಇಷ್ಟೇ. ಸೊ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಮೊಬೈಲ್ ನಂಬರ್ನ ಶಾಪಿಂಗ್ ಮಾಲ್ಗಳಲ್ಲಿ ಹೋದಾಗ ನೀವು ಮೊಬೈಲ್ ನಂಬರ್ಗಳನ್ನು ಕೊಡಬೇಡಿ. ಸೊ ಇದು ನಿಮ್ಮ ಖಾಸಗಿತನಕ್ಕೆ ಧಕ್ಕೆ ಆಗುತ್ತದೆ ಹಾಗೂ ಇದು ಸೈಬರ್ ಕ್ರಿಮಿನಲ್ಗಳಿಗೆ ಆಹಾರವಾಗುತ್ತದೆ. ಅದೇ ರೀತಿಯಾಗಿರ್ತಕ್ಕಂಥ ನಿಮ್ಮ ಇಮೇಲ್ ಐಡಿನೂ ಕೂಡ ನೀವು ಗೂಗಲ್ ಕ್ರೋಮ್, ಸಫಾರಿ ಬ್ರೌಸರ್ಗಳಲ್ಲಿ ಲಾಗಿನ್ ಆಗಿರಬೇಡಿ. ಸೊ ಅದನ್ನು ಯಾವಾಗ ಸಂದರ್ಭಗಳಲ್ಲಿ ಬೇಕೋ ಆವಾಗ ಉಪಯೋಗಿಸ್ಕೊಳ್ಳಿ. ನಂತರ ಸೈನ್ ಔಟ್ ಸ್ಥಿತಿಯಲ್ಲಿ ಇಡುವುದು ಉತ್ತಮವಾಗಿರ್ತಕ್ಕಂಥ ಒಂದು ಉದಾಹರಣೆ. So which will help for your protection of your privacy as well as your safety. Thank you and Jai Hind.